ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯನಿರ್ಣಯ ಮಂಡಳಿ ವತಿಯಿಂದ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯ ಅಂತಿಮ ವೇಳಾಪಟ್ಟಿ, 2nd PUC annual exam final time table. ವಿಷಯ: 2024ರ SSLC ಮತ್ತು ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆ ಒಂದರ ಅಂತಿಮ ವೇಳಾಪಟ್ಟಿಯನ್ನು ಪ್ರಕಟಿಸುವ ಕುರಿತು. ಇದು ನಿನ್ನೆ ಬಂದಂಥ ನೋಟಿಫಿಕೇಶನ್ ಆಗಿದ್ದು, 2024ರ SSLC ಪರೀಕ್ಷೆಯನ್ನು ದಿನಾಂಕ 25-3-2024ರಿಂದ ದಿನಾಂಕ 6-4-2024ರವರೆಗೆ ಹಾಗೂ ದ್ವಿತೀಯ ಪಿಯುಸಿ ಪರೀಕ್ಷೆಯನ್ನು ದಿನಾಂಕ 1-3-2024ರಿಂದ ದಿನಾಂಕ 22-3-2024ರವರೆಗೆ ನಡೆಸಲು ತೀರ್ಮಾನಿಸಿ ಅಂತಿಮ ವೇಳಾಪಟ್ಟಿಗಳನ್ನು ಮಂಡಳಿಯ ಜಾಲತಾಣದಲ್ಲಿ ಪ್ರಕಟಿಸಲಾಗಿದೆ. ಸದರಿ ವೇಳಾಪಟ್ಟಿಗಳನ್ನು ಈ ಪತ್ರಕ್ಕೆ ಲಗತ್ತಿಸಲಾಗಿದೆ. ಜಿಲ್ಲಾ ಉಪನಿರ್ದೇಶಕರು ಆಡಳಿತ ಮತ್ತು ಜಿಲ್ಲಾ ಉಪನಿರ್ದೇಶಕರು ಪದವಿ ಪೂರ್ವ ಶಿಕ್ಷಣ ಇಲಾಖೆಯರವರು ತಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಪ್ರೌಢಶಾಲಾ ಮುಖ್ಯ ಶಿಕ್ಷಕರು ಮತ್ತು ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು ಅಂತಿಮ ವೇಳಾಪಟ್ಟಿಗಳನ್ನು ಮಂಡಳಿಯ ಜಾಲತಾಣ www.kseabkarnataka.gov download ಮಾಡಿಕೊಂಡು ತಮ್ಮ ಶಾಲಾ ಕಾಲೇಜಿನ ಸೂಚನಾ ಫಲಕದಲ್ಲಿ ಪ್ರಕಟಿಸಲು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೂ ಮಾಹಿತಿ ನೀಡುವಂತೆ ಕ್ರಮ ವಹಿಸಲಾಗಿದೆ. ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯನಿರ್ಣಯ ಮಂಡಳಿ, 6ನೇ ಅಡ್ಡರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು. ದಿನಾಂಕ 7-1-2024 ನಿನ್ನೆಯಿಂದ ಮಾರ್ಚ್ 2024ರ ದ್ವಿತೀಯ ಪಿಯುಸಿ ಪರೀಕ್ಷೆ ಒಂದರ ಅಂತಿಮ ವೇಳಾಪಟ್ಟಿಯನ್ನು ಈ ಕೆಳಗಿನಂತೆ ಪ್ರಕಟಿಸಲಾಗಿದೆ. ಮೊದಲನೆಯದಾಗಿ ದಿನಾಂಕ 1 ಮಾರ್ಚ್ 1, 1-3-2024 ಶುಕ್ರವಾರದಂದು ಕನ್ನಡ ಪರೀಕ್ಷೆ ಇರುತ್ತದೆ. ಸಮಯ ಬೆಳಗ್ಗೆ 10ರಿಂದ 10:15ರಿಂದ ಮಧ್ಯಾಹ್ನ 1:30ರವರೆಗೆ, ಒಟ್ಟು 3 ಗಂಟೆ 15 ನಿಮಿಷ 80 ಅಂಕಗಳಿಗೆ ಈ ಪರೀಕ್ಷೆ ನಡೆಯುತ್ತದೆ. ದಿನಾಂಕ 2-3-2024ರಂದು ಶನಿವಾರ ಪರೀಕ್ಷೆ ಇರುವುದಿಲ್ಲ. 3-3-2024ರಂದು ಭಾನುವಾರ ಇರುವುದರಿಂದ ರಜಾ ದಿನ ಇರುತ್ತದೆ. ದಿನಾಂಕ ಮತ್ತು 4-3-2024ರಂದು ಸೋಮವಾರ ಗಣಿತ ಇರುತ್ತದೆ ಮತ್ತು ಹಾಗೂ ಶಿಕ್ಷಣಶಾಸ್ತ್ರ, ಇದು ಬೆಳಗ್ಗೆ 10:15ರಿಂದ ಮಧ್ಯಾಹ್ನ 1:30ರವರೆಗೆ, 3 ಗಂಟೆ 15 ನಿಮಿಷ 80 ಅಂಕಗಳಿಗೆ. 5-3-2024 ಮಂಗಳವಾರದಂದು ರಾಜ್ಯಶಾಸ್ತ್ರ, ಸಂಖ್ಯಾಶಾಸ್ತ್ರ ಇರುತ್ತವೆ. ದಿನಾಂಕ 6-3-2024ರಂದು ಬುಧವಾರ ಮಾಹಿತಿ ತಂತ್ರಜ್ಞಾನ, retail, automobile, health care, beauty and wellness. ದಿನಾಂಕ 7-3-2024ರಂದು ಗುರುವಾರ ಇತಿಹಾಸ ಮತ್ತು ಭೌತಶಾಸ್ತ್ರ ವಿಷಯಗಳು ಇರುತ್ತವೆ. ದಿನಾಂಕ 8-3-2024ರಂದು ಶುಕ್ರವಾರ ಮಹಾಶಿವರಾತ್ರಿ ಹಬ್ಬ ಇರುವುದರಿಂದ ರಜಾ ದಿನ ಇರುತ್ತದೆ.
ದಿನಾಂಕ 3/4/2024ರಂದು ಐಚ್ಛಿಕ ಕನ್ನಡ, ಲೆಕ್ಕಶಾಸ್ತ್ರ, ಭೂಗರ್ಭಶಾಸ್ತ್ರ, ಗೃಹ ವಿಜ್ಞಾನ ಇರುತ್ತವೆ. 10/3/2024ರಂದು ಭಾನುವಾರ ಸಂಡೇ ರಜೆ ದಿನ. 11/3/2024ರಂದು ತರ್ಕಶಾಸ್ತ್ರ, ವ್ಯವಹಾರ ಅಧ್ಯಯನ, ಬಿಸಿನೆಸ್ ಸ್ಟಡಿ. 12/3/2024ರಂದು ಮಂಗಳವಾರ ಪರೀಕ್ಷೆ ಇರುವುದಿಲ್ಲ. 13/3/2024ರಂದು ಬುಧವಾರ ಇಂಗ್ಲೀಷ್ ಪರೀಕ್ಷೆ ಇರುತ್ತದೆ. 14/3/2024ರಂದು ಗುರುವಾರ ಪರೀಕ್ಷೆ ಇರುವುದಿಲ್ಲ. 15/3/2024 ಶುಕ್ರವಾರ ಹಿಂದೂಸ್ತಾನಿ ಸಂಗೀತ, ಮನಃಶಾಸ್ತ್ರ, ರಸಾಯನಶಾಸ್ತ್ರ, ಮೂಲಗಣಿತ ಈ ವಿಷಯಗಳು ಇರುತ್ತವೆ. 16/3/2024ರಂದು ಶನಿವಾರ ಅರ್ಥಶಾಸ್ತ್ರ ಇರುತ್ತದೆ. 18/3/2024ರಂದು ಭೂಗೋಳಶಾಸ್ತ್ರ, ಜೀವಶಾಸ್ತ್ರ ಇರುತ್ತವೆ. 19/3/2024 ಮಂಗಳವಾರ ಪರೀಕ್ಷೆ ಇರುವುದಿಲ್ಲ. 20/3/2024ರಂದು ಸಮಾಜಶಾಸ್ತ್ರ, ಸೋಷಿಯಾಲಜಿ, ವಿದ್ಯುನ್ಮಾನಶಾಸ್ತ್ರ, ಗಣಕ ವಿಜ್ಞಾನಗಳು ಇರುತ್ತವೆ. 21/3/2024ರಂದು ಗುರುವಾರ ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತಿ, ಫ್ರೆಂಚ್ ಈ ಭಾಷೆ ವಿಷಯಗಳಿರುತ್ತವೆ. 22/3/2024ರಂದು ಶುಕ್ರವಾರ ಕೊನೆಯ ಹಿಂದಿ ವಿಷಯ ಇರುತ್ತದೆ. ಧನ್ಯವಾದಗಳು.